ಸರ್ಕಾರಿ ಈ ದಿನ ಬೋಗನಹಳ್ಳಿಯಲ್ಲಿ ಈ ಗೌರ್ಮೆಂಟ್ ಸ್ಕ ಶಾಲೆಯನ್ನು ಒಂದು ಹಿನರ್ ವೀಲ್ ಕಡೆಯಿಂದ ಸಿ ಎಸ್ ಆರ್ ಫಂಡಲ್ಲಿ ಈಗ ಒಂದು ಡೆವಲಪ್ ಆಗಿದೆ ಇಲ್ಲಿ ಒಂದು ಐದು ರೂಮ್ ಕೊಠಡಿಯನ್ನು ಕಟ್ಕೊಟ್ಟಿದ್ದಾರೆ ಲೆಬೊರೇಟರಿ ಕಿಚನ್ ಎಲ್ಲ ಆಗಿದೆ ಸೊ ಭಾಳ ಸಂತೋಷ ಆಗ್ತಿದೆ ಯಾಕಂದರೆ ಇದು ಇಲ್ಲಿ ಐದು ತಿಂಗಳ ಹಿಂದೆ ನಾನು ಉದ್ಘಾ ಉದ್ಘಾಟನೆ ಮಾಡಿದ್ದೆ ಗುದ್ಲಿ ಪೂಜೆ ಮಾಡಿದ್ವಿ ಹಾಗೆ ಅದೇ ಥರ ಈಗ ಕಂಪ್ಲೀಟ್ ಆಗಿದೆ ಫೈವ್ ಆ್ಯಂಡ್ ಹಾಫ್ ಮಂತ್ಗೆ ಒಂದು ಒಳ್ಳೆ ಮಕ್ಕಳಿಗೆ ಒಂದು ಒಳ್ಳೆ ಶಿಕ್ಷಣ ಯಾಕಂದರೆ ಮಕ್ಕಳೇ ನಮ್ಮ ಫ್ಯೂಚರು ಸೊ ಮಕ್ಕಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡುವಂಥ ಒಂದು ಈ ಇನ್ನರ್ ವೀಲ್ ಅವರಿಗೆ ತುಂಬ ಧನ್ಯವಾದಗಳು ಹಾಗೆಯೇ ಈ ದಿನ ಟೀಚರ್ಸು ಎಲ್ಲ ಕೋಆಪ್ರೇಷನಲ್ಲಿ ಈ ಸ್ಕೂಲು ಒಳ್ಳೆ ಡೆವಲಪ್ ಆಗಿನೇ ಒಂದು ನಿಂತಿದೆ ಒಂದು ಸಂಸ್ಥೆ ಈಗಂತೂ ತುಂಬ ಚೆನ್ನಾಗಿ ಬಿಲ್ಡಿಂಗ್ ಕಟ್ಕೊಟ್ಟಿದ್ದಾರೆ ಭಾಳ ಸಂತೋಷ ಆಗ್ತಿದೆ ಹಾಗೆ ಮಕ್ಕಳಿಗೆ ತುಂಬ ಸಹಾಯ ಆಗುತ್ತೆ ಇಲ್ಲಿ ಓದೋದಕ್ಕೆ ಒಂದು ನೂರು ಎಪ್ಪತ್ತು ಮಕ್ಕಳಿದ್ದಾರೆ ಎಲ್ಲ ಚೆನ್ನಾಗಿ ವಿದ್ಯಾಭ್ಯಾಸ ಇಲ್ಲಿ ಪಡ್ಕೊಂಡು ಮುಂದೆ ಎಲ್ಲ ಮಕ್ಕಳಿಗೆ ಒಳ್ಳೇದಾಗ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಮ್ಮ ಈ ಬೋಗನಹಳ್ಳಿ ಗ್ರಾಮಸ್ಥರಿಗೆ ಇದೊಂದು ಒಳ್ಳೆ ಮಕ್ಕಳಿಗೆ ಒಂದು ಒಳ್ಳೆ ಶಾಲೆ ಇಲ್ಲಿ ಸೊ ಈ ಸಂಸ್ಥೆ ಚೆನ್ನಾಗಿ ಬೆಳೀಲಿ ಅಂತ ಅಂದ್ಬಿಟ್ಟು ಆರೈಸ್ತೀನಿ ನಮಸ್ಕಾರ ಫಸ್ಟ್ ಆಫ್ ಆಲ್ ಐ ಥ್ಯಾಂಕ್ ಯು ಎವ್ರಿ ಒನ್ ಹೂಸ್ ಪ್ರೆಸೆಂಟೆಡ್ ಇಯರ್ ಆ್ಯಂಡ್ ಮೇಡ್ ದಿಸ್ ಗ್ರ್ಯಾಂಡ್ ಸಕ್ಸಸ್ ಮೈಸೂಲ್ ಭರತ್ ಕುಮಾರ್ ಕಂದುಕುರಿ ಡೈರೆಕ್ಟರ್ ಸುಮಧುರ ಗ್ರೂಪ್ We as a part of corporate social responsibility from our CSR Sumadara Foundation has taken an initiative to rebuild and get this old school which is in the heart of the IT hub to make it live and useful for the kids, our future people. Or I can say for the future, Gen X. See as a part of the CSR, we have been our main core objective was to education, skill development, woman empowerment. These three things are our objective. And in this regard, today we have in a record of five months, 20 days, we have completed the total school and make it operational for our kids to use it. I am very, very happy to see this thing coming live. On Jan 9th, we have inaugurated the Bhumi Puja and today you are seeing the school real. And I thank Limbhavali Garu and all other dignitaries. ಪಾಸ್ ಪ್ರೆಸಿಡೆಂಟ್ ಒಬ್ರು ಸರ್ಲಮೆನನ್ ಅಂತ ಇದ್ರೆ ಅವರು ನನ್ನನ್ನು ಕರ್ಕೊಂಡು ಸುಮಧುರ ಅಲ್ಲಿ ಹೋಗಿದ್ವಿ ಅಲ್ಲಿ ಹೋಗಿ ಡೈರೆಕ್ಟರ್ ಭರತ್ ಸರ್ ಹತ್ರ ಮಾತಾಡಿದ್ವಿ ಅವರ ಆಮೇಲೆ ನೋಡೋಣ ಇದು ತುಂಬ ಹೈ ಬಜೆಟ್ ಅಂತ ಹೇಳಿದ್ರು ನೋಡೋಣ ಅಂತ ಇಟ್ಕೊಂಡಿದ್ರು ಆ್ಯಕ್ಚುಲಿ ನಾವು ಫೆಬ್ರವರಿನಲ್ಲಿ ತೊಗೊಂಡು ಲಾಸ್ಟ್ ಇಯರ್ ಫೆಬ್ರವರಿನಲ್ಲಿ ದಟ್ ಇಸ್ ಟು ತೌಸಂಡ್ ಟ್ವೆಂಟಿ ತ್ರೀ ಫೆಬ್ರವರಿ ಟ್ವೆಂಟಿ ಟು ಫೆಬ್ರವರಿ ವಿ ಸ್ಟಾರ್ಟೆಡ್ But then uh, it took time, long, longer time for Sumadura to come back to us saying that they will do it. It took almost a year for them to, you know, uh, whether they should do or not because it is very high budget. And then we kept on telling them, requesting, requesting, you know. Then they took it up. It was God's grace, I would say. They took it up and then within no time they did it. We are very, very grateful to them for doing it. But when they took up the job, they did an excellent work. No quality compromise. We did it in January 10th, the pooja was done in January 10th and we are in June, we are seeing this transformation of the school. We are very grateful to them and we are only hoping that we are able to change many more schools like this and change lives of a lot of children like this.